ಶಾಸಕರಿಗಾಗಿ ಮಳೆಯಲ್ಲೇ ಧರಣಿ ಸತ್ಯಾಗ್ರಹ ನಡೆಸಿದ ಹಾಸ್ಟೆಲ್ ನೌಕರರು. ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ಪಟ್ಟಣದಲ್ಲಿ ಜುಲೈ ಎಂಟರಂದು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಹಡಗಲಿ ತಾಲೂಕಿನ ಶಾಸ್ತ್ರಿಗಳ ಸರ್ಕಲ್ ಹತ್ರ ಪ್ರತಿಭಟನೆ ಮಾಡಿದರು. ಶಾಸಕರಾದ ಕೃಷ್ಣ ನಾಯಕ್ ಅವರಿಗೆ ಮನವಿ ಪತ್ರ ಸಲ್ಲಿಸಲು ಸುಮಾರು ಎರಡು ಗಂಟೆಗಳ ಕಾಲ ಕಾದರು. ಆದರೂ ಕೂಡ ಬರದೇ ಇದ್ದಾಗ ಧರಣಿ ಸತ್ಯಾಗ್ರಹ ಪ್ರಾರಂಭವಾಯಿತು. ಅದೇ ಸಮಯಕ್ಕೆ ಭಾರೀ ಮಳೆ ಕೂಡ ಆರಂಭವಾಗಿ ಜನರ ಓಡಾಟ ಅಸ್ತವ್ಯಸ್ತವಾಯಿತು. ಆದರೆ ಧರಣಿ ಸತ್ಯಾಗ್ರಹ ನಡೆಸ್ತಾ ಇದ್ದ ಹಾಸ್ಟೆಲ್ ನೌಕರರು ಮಳೆಯಲ್ಲೇ ಕುಳಿತು ಹೋರಾಟವನ್ನ ಮುಂದುವರೆಸಿದರು. ಇದನ್ನ ಗಮನಿಸಿದ ಪೊಲೀಸರು ಶಾಸಕರಿಗೆ ವಿಷಯ ತಿಳಿಸಿದರು. ಹೋರಾಟದ ಗಂಭೀರತೆಯನ್ನು ತಿಳಿದ ಶಾಸಕರು ಮಳೆಯಲ್ಲಿಯೇ ಹೋರಾಟದ ಸ್ಥಳಕ್ಕೆ ಬಂದು ಮನವಿ ಪತ್ರ ಸ್ವೀಕರಿಸಿ ಇದೇ ತಿಂಗಳು ಬೆಂಗಳೂರಿನಲ್ಲಿ ನಡೆಯುವ ವಿಧಾನಸಭೆಯ ಅಧಿವೇಶನದಲ್ಲಿ ಹಾಸ್ಟೆಲ್ ನೌಕರರ ಬೇಡಿಕೆಗಳ ಬಗ್ಗೆ ಮಾತನಾಡುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೊಂದಿಗೆ ಮಾತಾಡಿ ಬೇಡಿಕೆಗಳ ಈಡೇರಿಕೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು. ಮೊದಲ ಸಲ ತಮ್ಮ ಊರಿನಲ್ಲಿ ಮಳೆಯಲ್ಲೇ ಹೋರಾಟ ನಡೆಸಿ ಶಾಸಕರನ್ನೇ ಹೋರಾಟದ ಸ್ಥಳಕ್ಕೆ ಬರುವಂತೆ ಮಾಡಿದ ತಮ್ಮ ಹೋರಾಟದ ಶಕ್ತಿಯನ್ನ ಮೆಲುಕು ಹಾಕುತ್ತಾ ಮಳೆಯ ನೀರಿನಿಂದ ಒದ್ದೆಯಾದ ಬಟ್ಟೆಯಲ್ಲೇ ಮನೆಯ ಕಡೆ ಹೊರಟ ಹಾಸ್ಟೆಲ್ ನೌಕರರನ್ನ ಮತ್ತು ಸಹಕಾರ ನೀಡಿದ ಮಾಧ್ಯಮ ಪ್ರತಿನಿಧಿಗಳನ್ನ ಹಾಗೂ ಪೊಲೀಸ್ ಇಲಾಖೆಯವರಿಗೆ ಜಿಲ್ಲಾ ಸಮಿತಿ ತಮ್ಮ ಅಭಿನಂದನೆಯನ್ನು ಸಲ್ಲಿಸಿತು. ಹೋರಾಟದಲ್ಲಿ ಜಿಲ್ಲಾ ಸಮಿತಿಯ ಪರವಾಗಿ ಮರಡಿ ಜಂಬಯ್ಯ ನಾಯ್ಕ್, ನಾಗು ನಾಯ್ಕ್, ಉಮಾ ಮಹೇಶ್ವರ್, ಸೂರ್ಯನಾರಾಯಣ್ ಹಾಗೂ ತಾಲೂಕು ಅಧ್ಯಕ್ಷ ಶರಣಪ್ಪ ಅವರ ನೇತೃತ್ವ ವಹಿಸಿದರು. ವರದಿ ವಿಜಿ ಋಷಭೇಂದ್ರ, MAHAYUDHA NEWS, ಕೂಡ್ಲಿಗಿ.
ಏನು ಹಾಸ್ಟೆಲ್ಗಳಿದಾವೆ, ಆ ಆ ಹಾಸ್ಟೆಲ್ಗಳು ಯಾವ್ಯಾವ ಇಲಾಖೆ ಸಂಬಂಧಪಟ್ಟಿದಾವೆ, ಆ ಇಲಾಖೆ ಒಳಗೆ ಎಷ್ಟು ಜನ ಹುಡುಗರು ಇದಾರೆ, ಆಮೇಲೆ ಆ ಹುಡುಗರನ್ನ ನೋಡಿ ಅಡಿಗೆ ಮಾಡುವಂತ ಹೆಣ್ಮಕ್ಳು ಯಾರು, ಅವರು ಸರ್ಕಾರಿ ನೌಕರದಾರ, ಹೊರಗುತ್ತಿಗೆ ನೌಕರದಾರ, ದಿನಕೂಲಿ ನೌಕರದಾರ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಮೊದಲು ನೀವು ಅರ್ಥ ಮಾಡ್ಕೊಳ್ರಿ, ಹೌದಾ? ಅವ್ರಿಗೆ ಯಾವುದೇ ವಿಷಯ ಗೊತ್ತಿಲ್ಲ. ಅವ್ರಿಗೆ ಏನಂತಂದ್ರೆ ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ, ಓಟ್ ಹಾಕಿದ್ದಾರೆ, ಅವ್ರಿಗೆ ಗೆದ್ದು ಬಂದಿದ್ದಾರೆ. ಅವ್ರ ಹತ್ರ ಯಾರು ಹೋಗ್ತಾರೆ ಅವ್ರ ಸಮಸ್ಯೆಗಳು ಅವ್ರಿಗೆ ಅರ್ಥ ಆಗ್ತವೆ. ನಾವು ಅವ್ರ ಹತ್ರ ಹೋಗಿ ನಮ್ಮ ಸಮಸ್ಯೆಗಳನ್ನು ಹೇಳ್ದೇ ಇದ್ರೆ ಅವರಿಗೆ ನಮ್ಮ ಸಮಸ್ಯೆಗಳು ಅರ್ಥ ಆಗೋದಿಲ್ಲ. ಈ ಕಾರಣಕ್ಕೋಸ್ಕರ ನಾವು ಇವತ್ತು ಬಂದಿರೋದು ಏನಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರುವಂತ ಸರ್ಕಾರಿ ಹಾಸ್ಟೆಲ್ ಕೆಲಸ ಮಾಡುವಂತ ವರ್ಗ ಗುತ್ತಿಗೆ ನೌಕರದಾರರು ಈ ಎಲ್ಲಾ ಸಮಸ್ಯೆಗಳ ಅನುಭವಿಸ್ತಾ ಇದಾರೆ. ಅವ್ರು ಎಲ್ಲರೂ ಕೂಡ ನಿಮ್ಮ ಮತದಾರರು, ಮೊನ್ನೆ ಎಲೆಕ್ಷನ್ ನಿಮಗೆ ಓಟ್ ಹಾಕಿದ್ದಾರೆ, ನಮ್ಮ ಪರವಾಗಿ ನೀವು ವಿಧಾನಸೌಧದಲ್ಲಿ ನಮ್ಮ ಪರವಾಗಿ ಮಾತಾಡಿ ಅಂತಂದೇಳಿ ಅವರಿಗೆ ಮನೆ
ಅಲ್ಲ, ಸ್ವಲ್ಪ ಅಗ್ಲಾಗ್ರಿ ಸರ್, ಸ್ವಲ್ಪ ಬ್ರಾಡ್ ಆಗ್ರಿ ನಿಮಗೆ. ನೀವೇ ಸ್ವಲ್ಪ ಸರ್ ಹಿಂಗ ಹಿಂಗ.
ಸರಿ ಕಣಪ್ಪ, ಏ
ಅಲ್ಲ, ಅಗ್ಲಾಗ್ರಿ ಇನ್ನ.
ಅಣ್ಣ, ಸ್ವಲ್ಪ ಈ ಕಡೆ ಬಾ, ಫೋಟೋ ಈ ಕಡೆ ಬರ, ಫೋಟೋ ಈ ಕಡೆ ಹಿಂದಕ್ಕೆ ಬರ.
ಸರ್, ಆ, ಬರ್ರಿ.
ಈ ಕಡೆ ನೋಡ್ರಿ, ಫೋಟೋ ಸ್ವಲ್ಪ ಹಿಂದಕ್ಕೆ ಸರ್ಕ.
ಸರಿ, ಸರಿ, ಸರಿ.
ನೀ ಸರ್ಕಾರಿ ಆ ಕಡೆ ಈ ಕಡೆ.
ಸರಿ, ಇದು ಈ ಕಡೆ, ಈ ಕಡೆ, ಈ ಕಡೆ.
ಮೊಬೈಲ್ ತೆಗೀರಿ, ಅದು ಯಾರ್ದು?